ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಆಷಾಢ ಶುಕ್ರವಾರದ ಕೊನೆ ವಾರದ ಪೂಜೆ ಆಗಿತ್ತು. ಆ ಥರದೊಂದು ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದನು. ಪೂಜಾ ಮತ್ತು ನೈವೇದ್ಯಕ್ಕೆ ಏನೇನು ಮಾಡಿದನು ಅನ್ನೋದು ನಿಮ್ಮೊಂದಿಗೆ ಡೀಟೇಲ್ ವಿಡಿಯೋದೊಂದಿಗೆ ಬಂದೆ ನಾನು. ಪೂಜಾ ಯಾವಾಗಿದ್ರೂ ನಾವು ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತ ಮಾಡ್ಬೇಕಂತ ಅಂದ್ಕೊಂಡಿರ್ತೇವೆ. ಆದರೂ ನಮ್ಮದು ಮನೆ ಕೆಲಸ, ಆಮೇಲೆ ಮನೆ ದೊಡ್ಡದಿರೋದ್ರಿಂದ ಒಂದು ಸ್ವಲ್ಪ ಕೆಲಸ ನಾನು ಲೇಟ್ ಆಗ್ತೈತೆ ನನಗೆ. ಆದರೂ ನಂದು ಏಳುವರೆ ಅನ್ ಅಷ್ಟೊತ್ತಿಗೆ ಅಂದ್ರೆ ಎಲ್ಲ ಪೂಜಾ ಮುಗ್ದಿತ್ತು. ನಾನು ಯಾವಾಗಿದ್ರೂ ಇಲ್ಲ ಆಷಾಢ ಲಕ್ಷ್ಮಿ ಆಗಲಿ, ಗುರುವಾರ ವರಮಹಾಲಕ್ಷ್ಮಿ ಆಗಲಿ, ಮಂಗಳಗೌರಿ ಆಗಲಿ, ಯಾವಾಗಿದ್ರೂ ಬೇಗನೆ ಎದ್ದು ಪೂಜೆ ಮಾಡ್ತೇನೆ. ನಂದು ಪೂಜೆ ಎಲ್ಲ ಈ ರೀತಿ ಆಗಿತ್ತು. ಮತ್ತು ಇದು ಕೊಡೆ ಶುಕ್ರವಾರ ಅಂತ ನಾನು ಒಂದು ಸ್ವಲ್ಪ ಎಲ್ಲ ಒಂದು ಬ್ಲೌಸ್ ಪೀಸ್ ಮಾತ್ರ ದೇವ್ರಿಗೆ ಏರ್ಸಿರ್ತೇನೆ ನಾನು. ನಾನು ಸೀರೆ ಏನು ಏರ್ಸಂಗಿಲ್ಲ, ವರಮಹಾಲಕ್ಷ್ಮಿಗೆ ಅಷ್ಟೇ ಸೀರೆ ಏರ್ಸಿರ್ತೇವೆ. ಒಂದು ಬ್ಲೌಸ್ ಪೀಸ್ ಏರ್ಸಿ ಸಿಂಪಲ್ ಈ ರೀತಿ ಮಾಡಿರ್ತೇನೆ. ಅರ್ಶಿಣ ಎಲೆ ಭಾಳ ಚಂದಾಗಿದ್ದು ನಾನು ಅದನ್ನೊಂದು ಎರಡು ಕೊಂಬು ತಂದು ಇಟ್ನಿ. ಈ ರೀತಿ ನಾನು ಡೀಟೇಲ್ ವಿಡಿಯೋ ಅಂತೂ ಫಸ್ಟ್ ವಾರ ನಿಮಗೆಲ್ಲ ತೋರಿಸಿದೆನು. ಇದು ಲಾಸ್ಟ್ ವಾರ ಇರೋದ್ರಿಂದ ನಾನು ಡೀಟೇಲ್ ವಿಡಿಯೋ ಏನು ಮಾಡಲಿಲ್ಲ. ದೇವ್ರದಷ್ಟು ಪೂಜೆ ಮಾಡಿದ್ದು ಮತ್ತು ಎಲ್ಲ ವಿಡಿಯೋ ಮಾಡಿ ನಿಮ್ಮೊಂದಿಗೆ ಹಂಚ್ಕೊಂಡನು. ಆಮೇಲೆ ನಾನು ನೈವೇದ್ಯ ಮಾಡೋಕ್ಕಂತ ಕಾಸಿ ಪೂಜಾ ಮುಗಿಸಿ ನೈವೇದ್ಯ ಮಾಡೋಕೆ ಹೋದ್ನಿ. ಬೇಳೆ ಒಬ್ಬಟ್ಟದ್ದು ಬೇಳೆ ಹಾಕಿ ಹೂರ್ಣ ಮಾಡಿ ಇಟ್ಕೊಂಡು ಬೇಳೆ ಒಬ್ಬಟ್ಟು ಮಾಡ್ಕೊಂಡು, ಅಂದ್ರೆ ಕಡೆ ಶುಕ್ರವಾರ ನಾನು ಹೋಳ್ಗಿನ ಶ್ರೇಷ್ಠ ದೇವಿಗೆ ಅಂತ ಕಾಸ ವಾರ ವಾರ ಪ್ರತಿ ವಾರ ಒಂದೊಂದು ಸ್ವೀಟ್ ಎಡೆ ಹಿಡಿದಿದ್ನಿ. ಈ ವಾರ ಬೇಳೆ ಹೋಳ್ಗೆ ಮಾಡಿ ಕಾಸ ಒಂದು ಸ್ವಲ್ಪ ಮೊಸರನ್ನ ಚಿತ್ರಾನ್ನ, ಅಂದ್ರೆ ಮೊಸರನ್ನ ಭಾಳ ಇಷ್ಟ ಅಂತ ದೇವಿಗೆ, ಅದಕ್ಕೋಸ್ಕರ ನಾನು ಯಾವಾಗಿದ್ರೂ ಒಂದು ಸ್ವಲ್ಪ ಮೊಸರನ್ನ ಒಂದು ಸ್ವಲ್ಪ ಆದರೂ ಮಾಡೇ ಇರ್ತೇನೆ. ಈ ಸಲ ನಿನ್ನೆ ಪುಳಿಯೋಗರೆ ಮಾಡಿದ್ದಕ್ಕಿಂತ ಇದಕ್ಕೆ ಈ ಸಲ ಚಿತ್ರಾನ್ನ ಮಾಡೀನಿ ಇವತ್ತು. ಆಮೇಲೆ ಹೋಳ್ಗೆ, ಆಮೇಲೆ ಒಬ್ಬಟ್ಟು ಸಾರು, ಅಂದ್ರೆ ನಾವು ಕಟ್ಟಿನ ಸಾರು ಅಂತೇವೆ ಈ ಕಡೆ ಉತ್ತರ ಕರ್ನಾಟಕ ಮಂದಿ ಎಲ್ಲ, ಅದೊಂದು ಸ್ವಲ್ಪ ಕಟ್ ಬಂದೈತೆ, ನಾನು ಕಟ್ಟಿನ ಸಾರು ಮಾಡಿದ್ನಿ. ಬದ್ನಿಕಾಯಿ ಪಲ್ಯ ಮತ್ತು ಹೆಸರು ಕಾಳು ಪಲ್ಯ, ಬೀನ್ಸ್ ಪಲ್ಯ, ಆಮೇಲೆ ಒಂದು ಸ್ವಲ್ಪ ಅಲಸಂದೆ ಸಂಡಿಗೆ ಹುರಿದು ಇಟ್ಕೊಂಡು ಕಾಸ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನೈವೇದ್ಯ ಮಾಡೀನಿ. ನನ್ನ ಎಲ್ಲ ಪೂಜಾ ವಿಡಿಯೋಗಳು ಮತ್ತು ಅಡುಗೆ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗಾಕತ್ರ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡತ್ತಾರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನನ್ನ ಪೂಜಾ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡು ಈ ಎಲ್ಲ ಅಡುಗೆ ಒಳಗೆ ನಿಮಗೆ ಯಾವ್ದು ಇಷ್ಟ ಆಯ್ತು ಅನ್ನೋದು ಮೆಸೇಜ್ ಮೂಲಕ ತಿಳಿಸ್ರಿ. ನಾ ಆ ಥರದ ಡೀಟೇಲ್ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೋತೇನು. ಇವನ್ನ ಆಲ್ಮೋಸ್ಟ್ ಎಲ್ಲ ಥರ ಪಲ್ಯ ಆಮೇಲೆ ಅನ್ನ ಎಲ್ಲ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ ಆಲ್ರೆಡಿ. ಬೇಕಂದ್ರೆ ನೀವು ಹಿಂದಿನ ವಿಡಿಯೋದೊಳಗೆ ನೋಡ್ಬೋದು. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ, ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. Thank you so much.